ಸೊ ಇವತ್ತು ತುಂಬ ಖುಷಿ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಸರು, ಒಂದು ರೀತಿ ದಸರಾ ಗಿಫ್ಟು.
ಖಂಡಿತವಾಗ್ಲೂ ಇದು ನಿಜಾನೇ. ಗುಡ್ ನ್ಯೂಸಲ್ಲೇ ನನಗೆ ಫಸ್ಟು ನನ್ನ ಕರೆಸಿ ಇಂಟರ್ವ್ಯೂ ಮಾಡಿದ್ದು. ಸುದೀಪ್ ಅವರ ಸರ್ ಬಗ್ಗೆನೇ ಆಗಲಿ ಏನೇ ಆಗಲಿ ನಾನು ಹಂಚ್ಕೊಂಡಿದ್ದು ಇದರಲ್ಲೇ ಫಸ್ಟ್ ಮೊದಲನೇ ಬಾರಿಗೆ ಆಗಿರ್ಬೋದು. ಸರ್ರು ನನ್ನನ್ನು ನೋಡಿ ನೋಟ್ ಮಾಡಿ ಕರೆದಿದ್ದಾರೆ, ಸರ್ಪ್ರೈಸ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಅಲ್ಲಿ ಹೋಗಿದ್ದೀನಿ, ಬಟ್ ನನಗೆ ನಿಜವಾಗ್ಲೂ ಬಂದಿದ್ದೀನಾ, ಇದು ನಿಜಾನ ಇದು ಅಂತ ಆ ರೀತಿ ಫೀಲ್ ಆಗ್ತಿತ್ತು.
ಆಲ್ ಆಫ್ ಸಡನ್ ಸುದೀಪ್ ಸರ್ನ ಭೇಟಿ ಮಾಡಿದಾಗ ನಿಮ್ಗೆ ಏನು ಮಾತೇ ಬರಲಿಲ್ವಂತಲ್ಲ, ಯಾಕೆ ಅಂತ?
ನಂಗೆ ಮಾತು ಬರೋಕ್ಕಿಂತ ಹೆಚ್ಚಾಗಿ ಅಳು ಕಣ್ಣೀರೇ ಬಂದ್ಬಿಡ್ತು ತುಂಬಾ. ಯಾಕೆಂದರೆ ಡ್ರೀಮ್ಸ್ ಕಮ್ ಟ್ರೂ ಅನ್ನೋ ಥರ ನನಗೆ ಒಂದು ಡ್ರೀಮ್ ಇತ್ತು, ಬಾಸ್ನ ಮೀಟ್ ಮಾಡಬೇಕು, ಹತ್ರದಿಂದ ನೋಡಬೇಕು, ಮಾತಾಡಿಸ್ಬೇಕು ಅಂತ. ಮತ್ತು ನನಗೆ ಈಗಲೂ ಅಷ್ಟೇ, ನನಗಿದು ನಂಬೋಕ್ಕೆ ಆಗ್ತಿರ್ಲಿಲ್ಲ. ಅವ್ರು ಹಾಕಿರೋ ಆಟೋಗ್ರಾಫ್ ನೋಡಿ ಹೌದು ನಾನು ಬಾಸ್ನ ಮೀಟ್ ಮಾಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಿದೆ.
ಅಲ್ಲ, ಎಲ್ಲರೂ ಪೇಪರಿಗೆ ಟ್ಯಾಟು ಹಾಕ್ಕೊಡ್ತಾರೆ, ಬಟ್ ಸುದೀಪ್ ಸರ್ ನಿಮ್ಮ ಕೈಗೆ ಹಾಕ್ಕೊಟ್ಟಿದ್ದಾರೆ.
ಇದನ್ನು ಟ್ಯಾಟೂ ಮಾಡಿಸ್ತೀನಿ ಈಗ ಆ್ಯಕ್ಚುಲಿ. ಹೌದು, ಆಟೋಗ್ರಾಫ್ ತೊಗೊಂಡಿಲ್ಲ, ಪ್ಲೀಸ್ ಆಟೋಗ್ರಾಫ್ ಕೊಡಿಸಿ ಅಂತ ಹೇಳಿದಾಗ ಅವರು ಸರಿ ಅಂದ್ಬಿಟ್ಟು ಸರ್ ಹತ್ರ ಮಾತಾಡಿ ಮತ್ತೆ ಒಳಗೆ ಕರೆಸಿ ಸೈನ್ ಹಾಕ್ಸ್ಕೊಟ್ರು, ಆಟೋಗ್ರಾಫ್ ಹಾಕ್ಸ್ಕೊಟ್ರು. ಅದನ್ನು ತುಂಬ ಖುಷಿ ಇದೆ. ದೇವ್ರನ್ನ ಬೇಕಾದ್ರೆ ನಾವು ಪ್ರತ್ಯಕ್ಷವಾಗಿ ನೋಡ್ಬಿಡ್ಬೋದು ಒಂದು 2 ದಿನ ತಪಸ್ ಮಾಡಿದ್ರೆ, ಬಟ್ ಬಾಸ್ನ ನೋಡೋದು ಅಂದರೆ ಅದು ಕಷ್ಟನೇ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಅದು ನನಗೆ ಅವರಾಗ ಅವರೇ ನನ್ನನ್ನು ಐಡೆಂಟಿಫೈ ಮಾಡಿ ಕರೆಸ್ಕೊಂಡು ಮಾತಾಡ್ಸಿದ್ದಾರೆ ಅಂದಾಗ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಗುಡ್ ನ್ಯೂಸ್ ವಾಹಿನಿಯಲ್ಲಿ ನಿಮ್ಮ ಭಾವನೆಗಳನ್ನು, ಅಥವಾ ನೀವು ಸುದೀಪ್ ಸರ್ ಹೆಸರಿಗೆ ಅಥವಾ ಅಭಿಮಾನಕ್ಕೆ SLC pass ಮಾಡಿದ ರೋಚಕ ಸತ್ಯವನ್ನು ಅಮ್ಮ ರಿವ್ಯೂ ಮಾಡಿದರು ಗುಡ್ ನ್ಯೂಸ್ ವರದಿ ಬಗ್ಗೆ?
ಗುಡ್ ನ್ಯೂಸ್ ಅವ್ರಿಗೆ ಫಸ್ಟ್ ಆಫ್ ಆಲ್ ನಾನು thanks ಹೇಳ್ತೀನಿ. ಗುಡ್ ನ್ಯೂಸ್ ಅವರನ್ನು ನಮಗೆ ಪರಿಚಯಿಸಿದ್ದು ನಮ್ಮ Lokesh uncle, Panish hospital director. ಅವರು ಸುಧಾ ನಮಗೆ ನಿಂತ್ಕೊಂಡು ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ತಿದ್ದಾರೆ. Thanks ಹೇಳ್ತೀನಿ ಅವ್ರಿಗೂ ಕೂಡ.
ಗಿಫ್ಟಲ್ಲಿ ಏನಿತ್ತು ಈಗಲೂ ರಿವ್ಯೂ ಮಾಡ್ಬೋದಾ?
ರಾಮ ಮಂದಿರ ಇತ್ತು, ರಾಮ ಮಂದಿರ ಇತ್ತು.
ಹಾಂ,
ಸೊ ಹಂಗಾಗಿ ಅವರಿಗೆ ಅದನ್ನು ತಲುಪಿಸಿ ಮಾತಾಡಿಕೊಂಡು, ಹೆಂಗೆ ರಾಮಂಗೆ ಹನುಮ ಬಂಟನೋ ಹಂಗೆ ನಾನು ಸುದೀಪ್ ಸರ್ಗೆ ಬಂಟಿಯಾಗಿ ಆ ಥರ ಗಿಫ್ಟ್ ಕೊಟ್ಟೆ ಅಭಿಮಾನಿಯಾಗಿ. ಸೆಕೆಂಡ್ ಬರ್ಡೇ ಅಂತ ಸೆಲೆಬ್ರೇಷನ್ ಮಾಡಿಬಿಡ್ತೀನಿ ನಾನು ಆ್ಯಕ್ಚುಲಿ. ಈ ದಿನನ ನಾನು ಸೆಕೆಂಡ್ ಬರ್ಡೇ ಅಂತ ಸೆಲೆಬ್ರೇಷನ್ ಮಾಡಿ ಬಡವರು ಏನಿದ್ದಾರೆ ಅವರಿಗೆ ನಾನು ಏನಾದ್ರು ಸಹಾಯ ಮಾಡಿಬಿಡ್ತೀನಿ ಈ ದಿನದಲ್ಲಿ. ಅದನ್ನು ನಡೆಸ್ಕೊ ಬರ್ತೀನಿ ಇನ್ಮೇಲಿಂದ.
ಅದೇ ಸುದೀಪ್. Goodnews Kannada ವಾಹಿನಿಯ ಕದವನ್ನು ಯಾರು ತಡ್ತಾರೆ, Goodnews Kannada ವಾಹಿನಿಯ ಸಂಪರ್ಕಕ್ಕೆ ಯಾರು ಬರ್ತಾರೆ, ಆಲ್ವೇಸ್ ಅವ್ರಿಗೆ ಒಳ್ಳೆಯದೇ ಆಗಿದೆ. ಗುಡ್ ನ್ಯೂಸ್ ಅಂತಕ್ಕಂಥದ್ದು ಒಳ್ಳೆಯವ್ರಿಗೆ ಗುಡ್ ನ್ಯೂಸೇ ಆಗಿರುತ್ತೆ, ಭ್ರಷ್ಟಾಚಾರಿಗಳಿಗೆ ಬೇರೆ ರೀತಿಯ ವ್ಯವಹಾರಗಳನ್ನು ಮಾಡೋರಿಗೆ ಯಾವತ್ತೂ ಕೂಡ ಬ್ಯಾಡ್ ನ್ಯೂಸೇ ಆಗಿರುತ್ತೆ. ಸೊ ನಾನು ಈ ಪದವನ್ನು ಏನಕ್ಕೆ ಬಳಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾಕಷ್ಟು ತೆರೆಮರೆಯಲ್ಲಿ ಇರ್ತಕ್ಕಂತಹ ಪ್ರತಿಭೆಗಳಿಗೆ ವೇದಿಕೆ ಕೊಡ್ತಕ್ಕಂಥ ಕಾಯಕ ನಮ್ಮದು. ವೇದಿಕೆ ಕೊಟ್ಟ ನಂತರ ಅವರು ರಾಜ್ಯದ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತನ್ನದೇ ಆದ ಹೆಸರನ್ನು ಮಾಡಿ ಒಂದು ಸೆಲೆಬ್ರಿಟಿಯಾಗಿ ಬದಲಾಗಿದ್ದಾರೆ. ಸೊ ನಮ್ಮ ಉದ್ದೇಶವೂ ಕೂಡ ಅದೇ. ಇದರ ಜೊತೆಗೆ ಸಾಕಷ್ಟು ಕರ್ನಾಟಕದ ಜನ ಆ ಒಂದು ಪ್ರತಿಭೆಗಳನ್ನು ಬೆಂಬಲ ನೀಡ್ತಾರೆ. ಸೊ ನಾನೀಗ ಕನ್ನಡ ಚಿತ್ರರಂಗ ಕಂಡಂತಹ ಬಾದಶಾ ಕಿಚ್ಚ ಸುದೀಪ್ರವರು ಭಾಷೆಯಲ್ಲಿ ಹೊರಟಿರ್ಬೋದು, ನಡವಳಿಕೆಯಲ್ಲಿ ಎಂತಹ ಹೃದಯವಂತ ಅನ್ನೋದನ್ನು ಪದೇ ಪದೇ ಸಾಬೀತು ಮಾಡ್ತಾನೆ ಇದ್ರು, ಈಗಲೂ ಕೂಡ ಮಾಡಿದ್ದಾರೆ. ಮೈಸೂರಿನ Goodnews Kannada ಸ್ಟುಡಿಯೋನಲ್ಲಿ ಕುಳಿತುಕೊಂಡು ಮಾತಾಡಿದಂತಹ ಪುಣ್ಯ ಎನ್ನುವ ಈ ಒಂದು ಯುವ ಸಂಭ್ರಮದ ವೈರಲ್ ಆಗಿರ್ತಕ್ಕಂಥ ಹೆಣ್ಣು ಮಗಳ ಒಂದು ಡ್ಯಾನ್ಸ್ ವೈರಲ್ ಆಗಿದ್ದು ಒಂದು ಕಡೆ ಆದರೆ, ಆಕೆ ಮತ್ತೊಬ್ಬ ಯುವಕನ ವಿಚಾರದಲ್ಲಿ ಆಕೆ ಮಾತನಾಡಿದಂಥ ಮಾತು, ಅವರ ತಾಯಿ ಸಪೋರ್ಟಿವ್ ಮಾತಾಡಿದಂಥ ಮಾತು, ಮತ್ತು ಈಕೆ SSLCಯನ್ನು ಪಾಸ್ ಮಾಡಬೇಕಾದ್ರೆ ಕಿಚ್ಚ ಸುದೀಪ್ರವರ ಆ ಹೆಸರು ಕೂಡ ಇನ್ಸ್ಪೈರ್ ಆಗಿತ್ತು ಅನ್ನೋದನ್ನು ಕಾಕತಾಳೀಯವಾಗಿ ಅವರ ಅಮ್ಮ Goodnews Kannada ವಾಹಿನಿಗೆ ಶೇರ್ ಮಾಡ್ಕೊಂಡಿತ್ತು. Goodnews Kannada ವಾಹಿನಿಯು ಕೂಡ ಸುದೀಪ್ ರವರಿಗೆ, ಅವರ ಅಭಿಮಾನಿಗಳಿಗೆ ಈ ಒಂದು ವಿಡಿಯೋವನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿತ್ತು. So ultimately Kichcha Sudeep sir ಅವರು ಪುಣ್ಯ ಅನ್ನೋ ಅಭಿಮಾನಿಗೆ ದಸರಾ ಗಿಫ್ಟನ್ನು ಕೊಟ್ಟಿದ್ದಾರೆ. ಒಂದು ಸರ್ಪ್ರೈಸ್ ಆಗಿ ಅವ್ರನ್ನ ಕರೆಸ್ಕೊಂಡು ಇಡೀ ಕುಟುಂಬಕ್ಕೆ ಪ್ರೀತಿಯನ್ನು ಕೊಟ್ಟು ಆ ಒಂದು ಹೆಣ್ಣು ಮಗಳ ಕಲೆಗೆ ಮತ್ತು ಆಕೆಯ ಒಂದು ಅಭಿಮಾನಕ್ಕೆ thanks ಹೇಳಿರ್ತಕ್ಕಂಥದ್ದು. ಸೊ ವಿಚಾರವಾಗಿ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಪುಣ್ಯ ನಮ್ಮೊಟ್ಟಿಗಿದ್ದಾರೆ. ಪುಣ್ಯವರೇ ನಮಸ್ಕಾರ.
ನಮಸ್ತೆ ಸರ್.
ಮೊನ್ನೆ ತುಂಬ ಆನಂದ ಬಾಷ್ಪ ಅಥವಾ ಕಣ್ಣೀರು, ನನಗೆ ಈಡೇರೋಕ್ಕಾಗಲಿಲ್ಲ, ತುಂಬ ಕಷ್ಟದಿಂದ ಬಂದ್ವಿ ಅಂತೇಳಿ. ಸೊ ಇವತ್ತು ತುಂಬ ಖುಷಿ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಸರು, ಒಂದು ರೀತಿ ದಸರಾ ಗಿಫ್ಟು.
ಖಂಡಿತವಾಗ್ಲೂ ಇದು ನಿಜಾನೇ. ಫಸ್ಟು ನಾನು ಇಂಟರ್ವ್ಯೂ ಮಾಡಿದ್ದು ಇಲ್ಲಿ ಗುಡ್ ನ್ಯೂಸಲ್ಲೇ. ನನಗೆ ಫಸ್ಟು ನನ್ನ ಕರೆಸಿ ಇಂಟರ್ವ್ಯೂ ಮಾಡಿದ್ದು. ಸುದೀಪ್ ಅವರ ಸರ್ ಬಗ್ಗೆನೇ ಆಗಲಿ ಏನೇ ಆಗಲಿ ನಾನು ಹಂಚ್ಕೊಂಡಿದ್ದು ಇದರಲ್ಲೇ ಫಸ್ಟ್ ಮೊದಲನೇ ಬಾರಿಗೆ ಆಗಿರ್ಬೋದು. ಸರ್ರು ನನ್ನನ್ನು ನೋಡಿ ನೋಟ್ ಮಾಡಿ ಕರೆದಿದ್ದಾರೆ, ಸರ್ಪ್ರೈಸ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಅಲ್ಲಿ ಹೋಗಿದ್ದೀನಿ, ಬಟ್ ನನಗೆ ಏನು ಅನ್ನಿಸ್ತಿದೆ ಅಂದರೆ ನನಗೆ ನಿಜವಾಗ್ಲೂ ಬಂದಿದ್ದೀನಾ, ಇದು ನಿಜಾನ ಇದು ಅಂತ ಆ ರೀತಿ ಫೀಲ್ ಆಗ್ತಿತ್ತು.
ಅಲ್ಲ, ನೀವು ನೋಡಿದಾಗ ನೀವು ಸುದೀಪ್ ಸರ್ ತುಂಬ ಸೀಕ್ರೆಟ್ ಆಗಿ ಇಟ್ಟಿದ್ರಂತೆ, ನಿಮ್ಮ ಅಮ್ಮ ಅವ್ರ ಜೊತೆ ಅವರು PS ಎಲ್ಲ ಕಮ್ಯುನಿಕೇಟ್ ಮಾಡ್ತಾರೆ, ನಿಮ್ಗೆ ಅಲ್ಲಿ ಹೋಗಿದ್ರೆ ಬಟ್ ಯಾರನ್ನು ಭೇಟಿ ಮಾಡ್ತೀರಿ ಅನ್ನೋದು ಗೊತ್ತಿಲ್ಲ. ಆಲ್ ಆಫ್ ಸಡನ್ ಸುದೀಪ್ ಸರ್ನ ಭೇಟಿ ಮಾಡಿದಾಗ ನಿಮ್ಗೆ ಏನು ಮಾತೇ ಬರಲಿಲ್ವಂತಲ್ಲ, ಯಾಕೆ ಅಂತ?
ನಂಗೆ ಮಾತು ಬರೋಕ್ಕಿಂತ ಹೆಚ್ಚಾಗಿ ಅಳು ಕಣ್ಣೀರೇ ಬಂದ್ಬಿಡ್ತು ತುಂಬಾ. ಯಾಕೆಂದರೆ ಡ್ರೀಮ್ಸ್ ಕಮ್ ಟ್ರೂ ಅನ್ನೋ ಥರ ನನಗೆ ಒಂದು ಡ್ರೀಮ್ ಇತ್ತು, ಬಾಸ್ನ ಮೀಟ್ ಮಾಡಬೇಕು, ಹತ್ರದಿಂದ ನೋಡಬೇಕು, ಮಾತಾಡಿಸ್ಬೇಕು ಅಂತ. ಬಟ್ ಅವರು ಅಷ್ಟೇ, ಅವರು ನನಗೆ ಬಂದು ಮಾತಾಡ್ಸಿರೋದೇ ಆಗಲಿ, ಕರೆಸ್ಕೊಂಡು ಪ್ರೀತಿ ಕೊಟ್ಟಿದ್ದೇ ರೀತಿ ಆಗಲಿ ತುಂಬಾ ಇಷ್ಟ ಆಯಿತು. ಮತ್ತು ನನಗೆ ಈಗಲೂ ಅಷ್ಟೇ, ನನಗಿದು ನಂಬೋಕ್ಕೆ ಆಗ್ತಿರ್ಲಿಲ್ಲ. ಅವ್ರು ಹಾಕಿರೋ ಆಟೋಗ್ರಾಫ್ ನೋಡಿ ಹೌದು ನಾನು ಬಾಸ್ನ ಮೀಟ್ ಮಾಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಿದೆ.
ಅಲ್ಲ, ಎಲ್ಲರೂ ಪೇಪರ್ಗೆ ಟ್ಯಾಟ್ ಹಾಕಿ ಕೊಡ್ತಾರೆ, ಬಟ್ ಸುದೀಪ್ ಸರ್ ನಿಮ್ಮ ಕೈಗೆ ಹಾಕ್ಕೊಟ್ಟಿದ್ದಾರೆ.
ಇದನ್ನು ಟ್ಯಾಟೂ ಮಾಡಿಸ್ತೀನಿ ಈಗ ಆ್ಯಕ್ಚುಲಿ. ಹೌದು, ಅಂದರೆ ನಾನು ಫುಲ್ ಎಕ್ಸಾಕ್ಟೆಡಾಗಿ ಮರ್ತ್ಬಿಟ್ಟು ಬರ್ತಿದ್ದೆ ನಾನು. ಆಮೇಲೆ ಮತ್ತೆ ಹೋಗಿ ನಾನು ಆಟೋಗ್ರಾಫ್ ತೊಗೊಂಡಿಲ್ಲ, ಪ್ಲೀಸ್ ಆಟೋಗ್ರಾಫ್ ಕೊಡಿಸಿ ಅಂತ ಹೇಳಿದಾಗ ಅವರು ಸರಿ ಅಂದ್ಬಿಟ್ಟು ಸರ್ ಹತ್ರ ಮಾತಾಡಿ ಮತ್ತೆ ಒಳಗೆ ಕರೆಸಿ ಸೈನ್ ಹಾಕ್ಸ್ಕೊಟ್ರು, ಆಟೋಗ್ರಾಫ್ ಹಾಕ್ಸ್ಕೊಟ್ರು. ಅದನ್ನು ತುಂಬ ಖುಷಿ ಇದೆ ಆ್ಯಕ್ಚುಲಿ ಹೇಳು.
ನೀರೇ ಹಾಕಿಲ್ಲ ಕೈಗೆ.
ಹಾಕೇ ಇಲ್ಲ, ಅದನ್ನೊಂಚೂರು ನಾನು ಹಿಂಗೆ ಟಚ್ಚು ಸುಧಾ ಮಾಡೋಕೆ ಹೋಗಿಲ್ಲ. ಅವ್ರು ಹೆಂಗೆ ಹಾಕಿದ್ದಾರೆ ಹಂಗೆ ಹುಷಾರಾಗಿ ಬ್ಯಾಂಗ್ಳೂರಿಂದ ಇಲ್ಲಿವರೆಗೂ ತೊಗೊಬಂದಿದ್ದೀನಿ.
ಸೇಮ್ ಇದ್ರ ಮೇಲೇ ಟ್ಯಾಟೂ ಹಾಕಿಸ್ಬೇಕು.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಗುಡ್ ನ್ಯೂಸ್ ವಾಹಿನಿಯಲ್ಲಿ ನಿಮ್ಮ ಭಾವನೆಗಳನ್ನು, ಅಥವಾ ನೀವು ಸುದೀಪ್ ಸರ್ ಹೆಸರಿಗೆ ಅಥವಾ ಅಭಿಮಾನಕ್ಕೆ SLC pass ಮಾಡಿದ ರೋಚಕ ಸತ್ಯವನ್ನು ಅಮ್ಮ ರಿವ್ಯೂ ಮಾಡಿದರು ಗುಡ್ ನ್ಯೂಸ್ ವರದಿ ಬಗ್ಗೆ?
ಗುಡ್ ನ್ಯೂಸ್ ಅವ್ರಿಗೆ ಫಸ್ಟ್ ಆಫ್ ಆಲ್ ನಾನು thanks ಹೇಳ್ತೀನಿ. ಗುಡ್ ನ್ಯೂಸ್ ಅವರನ್ನು ನಮಗೆ ಪರಿಚಯಿಸಿದ್ದು ನಮ್ಮ Lokesh uncle, Panish hospital director. ಅವರು ಸುಧಾ ನಮಗೆ ನಿಂತ್ಕೊಂಡು ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ತಿದ್ದಾರೆ, thanks ಹೇಳ್ತೀನಿ ಅವ್ರಿಗೂ ಕೂಡ. ಮತ್ತು ಎಲ್ಲ ಮಾಧ್ಯಮದವರು ಸುಧಾ ನನಗೆ ಹಾಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರಿಗೂ ತುಂಬ thanks ಹೇಳ್ತೀನಿ. ಮತ್ತು ಜನತೆಗೆ, ಮತ್ತು ವೀಡಿಯೋಗಳನ್ನ ವೈರಲ್ ಮಾಡ್ತಿರೋದಕ್ಕೆ ಸುದೀಪ್ ಸರ್ ಅವರಿಗೂ ಹೋಗಿದೆ, ಅವರು ನನ್ನನ್ನು ಗುರುತಿಸಿ ಕರೆದಿದ್ದಾರೆ ಅಂದರೆ ಇನ್ನೇನು ಬೇಕು ನಮಗೆ ಅಲ್ವಾ? ಸೊ ತುಂಬಾ ಖುಷಿ ಆಗ್ತಿದೆ ನಿಜ.
ಗುಡ್ ನ್ಯೂಸ್ ವರದಿಯನ್ನು ಸುದೀಪ್ ಸರ್ ನೋಡಿದ್ರಂತ, ಅದು ಯಾವ ಥರ ಕನೆಕ್ಟ್ ಆದರು, ಅಲ್ಲಿ ಯಾವ ಮಾಧ್ಯಮಗಳಲ್ಲಿ ನೀವು ಸುದೀಪ್ ಸರ್ ಬಗ್ಗೆ ಮತ್ತು SLC pass ಆಗಿದ್ದ ವಿಚಾರ ಹೇಳಿದ್ರು?
ನಾನು ಆಲ್ಮೋಸ್ಟ್ ಎಲ್ಲ ಮಾಧ್ಯಮ ಯಾರೇ ಎಲ್ಲ ಇಂಟರ್ವ್ಯೂನಲ್ಲೂ ಕೇಳಿದಾಗಲೂ ಎಲ್ಲ ಮಾಧ್ಯಮದಲ್ಲೂ ನಾನು ಸುದೀಪ್ ಸರ್ ಬಗ್ಗೆ ಹೇಳಿದ್ದೆ. ಆ್ಯಕ್ಚುಲಿ ಎಲ್ಲ ವೀಡಿಯೋಗಳನ್ನು ನೋಡಿ ಅವರು ಆ ಹುಡುಗಿನ ಕರೆಸಿ ಮಾತಾಡೋಣ ಅಂತ ಅಂದ್ಬಿಟ್ಟು ಕರೆಸಿ ಮಾತಾಡಿಸಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ ಕಳಿಸಿದ್ರು. ಲೈಕ್ ತುಂಬ ವರ್ಷಾನುಗಟ್ಲೆನೂ ಕಾಯ್ತಿರ್ತಾರೆ, ತಿಂಗ್ಳಾನ್ಗಟ್ಲೆನೂ ಕಾಯ್ತಿರ್ತಾರೆ. ಅವ್ರು ಒಂದು ಪಕ್ಷ ಹೇಳ್ಬೇಕು ಅಂದರೆ ದೇವ್ರನ್ನ ಬೇಕಾದ್ರೆ ನಾವು ಪ್ರತ್ಯಕ್ಷವಾಗಿ ನೋಡ್ಬಿಡ್ಬೋದು ಒಂದು 2 ದಿನ ತಪಸ್ ಮಾಡಿದ್ರೆ. ಬಟ್ ಬಾಸ್ನ ನೋಡೋದು ಅಂದರೆ ಅದು ಕಷ್ಟನೇ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಅದು ನನಗೆ ಅವ್ರಾಗ ಅವರೇ ನನ್ನನ್ನು ಐಡೆಂಟಿಫೈ ಮಾಡಿ ಕರೆಸ್ಕೊಂಡು ಮಾತಾಡ್ಸಿದ್ದಾರೆ ಅಂದಾಗ ತುಂಬ ಖುಷಿಯಾಗುತ್ತೆ ಆ್ಯಕ್ಚುಲಿ.
ಗುಡ್ ನ್ಯೂಸ್ ವಾಹಿನಿಯಲ್ಲಿ ನೀವು ಮಾತಾಡಬೇಕಾದ್ರೆ ಹೇಳಿದ್ರಿ, ತುಂಬ ದಿನದಿಂದ ನನ್ನ ಮಗಳು ಒಂದು ಗಿಫ್ಟ್ ಇಟ್ಕೊಂಡಿದ್ದಾಳೆ, ಸುದೀಪ್ ಸರ್ಗೆ ಕೊಡ್ಲಿಕ್ಕೆ ಆಗಲಿಲ್ಲ, ಒಬ್ಬ ತಾಯಿಯಾಗಿ ನನ್ನ ಮಗಳ ಕನಸನ್ನು ಈಡೇರಿಸಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ನಾನು ಸುದೀಪ್ ಸರ್ ಹೆಸರು ಹೇಳಿದ್ದಕ್ಕೆ SLC pass ಆಗಿದ್ದು ಅಂತ ಹೇಳಿದರು. ಕೊಟ್ರಾ ಗಿಫ್ಟು?
ಹಾಂ, ಶೋಲಿ ಕೊಟ್ಟೆ, ನೋಡಿದ್ರು, ಖುಷಿಪಟ್ಟರು. ಮತ್ತು ಇವನ್ನೆಲ್ಲ ಯಾಕೆ ತರಕ್ಕೆ ಹೋದ್ರಿ ಅಂತಲೂ ಕೇಳಿದ್ರು. ನಮ್ಮ ಅಭಿಮಾನ ಹಂಗಿತ್ತು. ಸೊ ಆ್ಯಕ್ಚುಲಿ ಅದು ಕೊಟ್ಟಿರೋದೇ ಕಮ್ಮಿ ನಾವು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಏನದು ಗಿಫ್ಟಲ್ಲಿ ಏನಿತ್ತು ಈಗಲೂ ರಿವ್ಯೂ ಮಾಡ್ಬೋದಾ?
ರಾಮ ಮಂದಿರ ಇತ್ತು, ರಾಮ ಮಂದಿರ ಇತ್ತು.
ಹಾಂ,
ಸೊ ಹಂಗಾಗಿ ಅವರಿಗೆ ಅದನ್ನು ತಲುಪಿಸಿ ಮಾತಾಡಿಕೊಂಡು ಬಂದೆ.
ಯಾಕೆ ರಾಮ ಮಂದಿರನೇ ಸೆಲೆಕ್ಟ್ ಮಾಡಿದ್ರಿ ಸುದೀಪ್ ಸರ್ಗೆ?
ಅಂದರೆ ಅವರು ದೇವರನ್ನ ತುಂಬ ನಂಬ್ತಾರೆ, ಮತ್ತು ರಾಮ ಹೇಗಿದ್ನೋ ಅದೇ ಥರ ಆ ರಾಮನ ಸ್ವರೂಪದ ಥರ ನಮ್ಮ ಸುದೀಪ್ ಸರ್ ಇದ್ದಾರೆ. ಹಾಗಾಗಿ ಅವರಿಗೆ ನಾನು ಲೈಕ್ ಹೆಂಗೆ ರಾಮಂಗೆ ಹನುಮ ಬಂಟನೋ ಹಂಗೆ ನಾನು ಸುದೀಪ್ ಸರ್ಗೆ ಬಂಟಿಯಾಗಿ ಆ ಥರ ಗಿಫ್ಟ್ ಕೊಟ್ಟೆ ಅಭಿಮಾನಿಯಾಗಿ.
ಇಷ್ಟಪಟ್ಟರೆ ಅದು ನೋಡಿದಾಗ ಏನಂದ್ರು ಸುದೀಪ್ ಸರ್?
ಚೆನ್ನಾಗಿದೆ ಅಂತ ಹೇಳಿದ್ರು, ತುಂಬ ಖುಷಿಪಟ್ಟರು, ಚೆನ್ನಾಗಿದೆ ಅಂತ ಅಂದರು. ಎಲ್ಲಿಂದ ಬಂದಿರೋದು ಅಂದರು. ಸರಿ ಮೈಸೂರಿಂದ, ಅಲ್ಲಿಂದ ಬಂದ್ರಾ ಅಂತೆಲ್ಲ ಕೇಳಿಕೊಂಡು, ಏನು ಓದ್ತಿದ್ಯಾ, ಏನು ಮಾಡ್ತಿದ್ಯಾ, ಒಳ್ಳೇದಾಗಲಿ ನಿನಗೆ ಅಂತ ಹೇಳಿ, ಹುಷಾರಾಗಿ ಕಳಿಸ್ಕೊಡಿ ಅಂತ ಹೇಳಿ ಅವ್ರ ಕಡೆ ಅವ್ರಿಗೆ
ನೀವು ಕೇಳಿದ್ರೆ SLC secret, SSLC pass ಆದ ಸೀಕ್ರೆಟ್ ಮಾತಾಡಿದ್ರೆ
ಹೇಳಿದೆ. ಹಿಂಗೆ ನಿಮ್ಮ ಹೆಸ್ರಿಂದನೇ ನಾನು 10th pass ಆಗಿದ್ದು, ಹಿಂಗೆ ಅಮ್ಮ ಹೇಳ್ತಾಯಿದ್ರು ಅಂತ ಹೇಳಿ ಹೇಳಿದೆ. ಅದಕ್ಕೆ ಖುಷಿಪಟ್ಟರು.
ಏನಂದ್ರೆ ಅವಾಗ?
ಆ ವರ್ಡ್ ಹೇಳಿದಾಗ ಏನಂತ ರಿಯಾಕ್ಷನ್ ಬಂತು ಸುದೀಪ್ ಸರ್?
ಖುಷಿ ಪಟ್ಟರು ಅವರು. ಅದಾದಮೇಲೆ ಇನ್ನೊಂದು ಹೇಳಿದೆ, ಅದೇ ದೇವ್ರನ್ನ ಬೇಕಾದ್ರೆ ನೋಡ್ಬೋದು, ನಿಮ್ಮನ್ನು ನೋಡೋದು ತುಂಬ ಕಷ್ಟ ಅಂದಿದ್ದಕ್ಕೆ, ಇಲ್ಲ ಇಲ್ಲ ಹಂಗೆಲ್ಲ ಅನ್ಬಾರ್ದು, ದೇವರೇ ದೊಡ್ಡವರು ನಮಗಿಂತ ಅಂತ ಹೇಳಿದ್ರು. ಖುಷಿ ಆಯಿತು. ಲೈಕ್ ಅವ್ರದ್ದು ಹ್ಯುಮ್ಯಾನಿಟಿನೇ ಒಂಥರ ಚಂದ ಇರುತ್ತೆ. ಅವ್ರು ಎಷ್ಟೇ ವಾಯ್ಸಲ್ಲಿ ಅವ್ರದ್ದು ಗತ್ತಿದ್ರೂ ಅವ್ರ ಮನಸ್ಸಲ್ಲಿ ಅವರು ಲೈಕ್ ಬೆಣ್ಣೆ ಥರ ಹಿಂಗೆ ಇದು ಮಾಡಿದ ತಕ್ಷಣ ಅವ್ರದ್ದು ಏನಿರುತ್ತೆ ಅದು ಹೇಳೋಕ್ಕಾಗಲ್ಲ, ಅವ್ರಿಗೆ ವರ್ಣಿಸೋಕ್ಕೂ ಆಗಲ್ಲ, ಕಷ್ಟ ಆಗ್ತಿದೆ.
ಆ್ಯಕ್ಚುಲಿ SSLC pass ಆಗಿದ್ದು ಯಾವ ಇಯರು? ಎಷ್ಟು ವರ್ಷ ಆಯಿತು ಸುದೀಪ್ ಸರ್ನ ಭೇಟಿ ಮಾಡಲಿಕ್ಕೆ?
SSLC pass ಮಾಡಿದ್ದು ನಾನು 7 to 8 years ಆಗಿದೆ. ಆ ಇದರಲ್ಲಿ ಈಗ ನಾನು ಮೀಟ್ ಆಗಿದ್ದೀನಿ.
8 ವರ್ಷ ಬೇಕಾಯಿತು.
ಎಷ್ಟು 7 to 8 years ಆದಮೇಲೆ ನಾನು ಮೀಟ್ ಆಗಿದ್ದೀನಿ.
ಅಂದರೆ 8 ವರ್ಷ ಆದಮೇಲೆ ಫಾರ್ the first ಮೀಡಿಯಾಕ್ಕೆ ರಿವ್ಯೂ ಮಾಡಿದ್ದು ನಿಮ್ಮಮ್ಮ ಗುಡ್ ನ್ಯೂಸ್ಗೆ.
ಹೌದು, ಗುಡ್ ನ್ಯೂಸ್ಗೆ ಫಸ್ಟ್ ರಿವೀಲ್ 10th pass ಆಗೋಕ್ಕೆ ಸುದೀಪ್ ಸರ್ನ ಸ್ಫೂರ್ತಿ ಅಂತ ಹೇಳಿದ್ದು ಗುಡ್ ನ್ಯೂಸ್ ಚಾನಲಲ್ಲೇ.
ಓಕೆ, ಈಗ ಅಲ್ಟಿಮೇಟ್ಲಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಕನಸಿರುತ್ತೆ, ಅಭಿಮಾನ ಇರುತ್ತೆ. ಈಗ ಸುದೀಪ್ ಸರ್ ಅವರ ಕೈಯಿಂದ ಟ್ಯಾಟೋ ಹಾಕ್ಸ್ಕೊಂಡಿದ್ದಾರೆ, ಅದೊಂದು ಭಾಗ. ಇಡೀ ಫ್ಯಾಮಿಲಿಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಆಮೇಲೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಬೇಕು ಅಂತ ಅವರ ಶಿಷ್ಯಂದ್ರಿಗೆ ಆರ್ಡ್ರ್ ಮಾಡಿದ್ರಂತೆ.
ಹೌದು,
So what a nice person ಅಂತ
ಅದನ್ನೇ ಹೇಳ್ತಾ ಇಲ್ವಾ, is a inspiration. ಅವ್ರ ಹ್ಯುಮ್ಯಾನಿಟಿನ ನಾವು ವರ್ಣಿಸೋಕ್ಕಾಗಲ್ಲ ಆ್ಯಕ್ಚುಲಿ. ಅವರನ್ನ ನಾವು ಹಿಂಗಿದ್ದಾರೆ ಹಿಂಗಿದ್ದಾರೆ ಅಂತ ನಾವೇನು ಪದಗಳೇ ಇಲ್ಲ ಅವ್ರನ್ನ ನಾವು ಹೊಗಳಕ್ಕೆ ಆಗಲಿ ವರ್ಣಿಸೋಕ್ಕೆ ಆಗಲಿ ಒಂದು ಚೂರು ಪದಗಳೇ ಇಲ್ಲ. ಸೊ ಹಂಗಾಗಿ ಈ ವಾಸ್ ಅವ್ರು ಎಷ್ಟೇ ದೊಡ್ಡ ಎತ್ತರದಲ್ಲಿ ಇದ್ರೂ ನಮ್ಮಂಥವ್ರು ಅವ್ರ ಅಭಿಮಾನಿಗಳನ್ನ ನೋಡಿ ಗುರ್ತಿಸಿ ಅವರು ಕರೆಸ್ಕೊಂಡು ಮಾತಾಡಿಸ್ತಾರೆ ಅಂದರೆ ನಮಗೆ ಅದೇ ಸಾಕಲ್ವ, ಇನ್ನೇನು ಬೇಡ ಅಲ್ಲ.
ಈಗ ಸುದೀಪ್ ಸರ್ ಅಂದರೆ ಒಂದು ರೀತಿ ನ್ಯಾಷನಲ್ ಲೆವೆಲಲ್ಲಿ ಆ್ಯಕ್ಟ್ರ್ ಅವರು, ಪರಭಾಷೆಗಳಲ್ಲಿ ಅಭಿನಯಿಸ್ತಾರೆ.
ಹೌದು
ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ, ಮತ್ತು ಅವ್ರದ್ದೇ ಆದ ಆ್ಯಡ್ ಶೂಟ್ ಇದೆ, ಫ್ಯಾಮಿಲಿ, ಪ್ರೊಡಕ್ಷನ್ನು, ಇಷ್ಟು ಬ್ಯುಸಿ ಪರ್ಸನ್ನು. ಅದ್ರೊಳಗಡೆನೂ ಒಬ್ಬ ಅಭಿಮಾನಿಗೆ ಟೈಮ್ ಕೊಡೋ ಅಂತ ಒಂದು ಪೇಷನ್ಸ್ ಇದೆ ಅಲ್ಲ, ಅದ್ರ ಬಗ್ಗೆ.
ಹೌದು, ಅದನ್ನೇ ಹೇಳ್ತಿರೋದು. ಇದು ನಮ್ಮ ಕಿಚ್ಚ ಬಾಸ್ ಅಂದರೆ ಹೆಮ್ಮೆಯಿಂದ ಹೇಳ್ಕೊತೀನಿ, ಇದು ನಮ್ಮ ಕಿಚ್ಚ ಬಾಸ್ ಅಂದರೆ ನಾವು ಯಾವಾಗ್ಲೂ ಹೀಗೆ ಮುಂದೆನೂ ಕೂಡ ಕಿಚ್ಚ ಬಾಸ್ ಹೆಸರಲ್ಲಿ ಒಂದೊಳ್ಳೆ ಕೆಲಸನೂ ಮಾಡ್ತೀವಿ, ಹಾಗೆ ಯಾವಾಗಲೂ ಅವ್ರ ಬೆನ್ನಿಂದ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಕಳೆದ ಬಾರಿ ಗುಡ್ ನ್ಯೂಸ್ನಲ್ಲಿ ಮಾತಾಡ್ಬೇಕು ಹೇಳಿದ್ರಿ, ಪ್ರತಿ ಬಾರಿ ಸುದೀಪ್ ಸರ್ ಅವರ ಬರ್ಡೇನಲ್ಲಿ ವಾಲಂಟಿಯರ್ ಹೋಗಿ ಬ್ಲಡ್ ಡೊನೇಟ್ ಮಾಡ್ತೀನಿ ಅನ್ನೋದು ಗೊತ್ತಿರಲಿಲ್ಲ, ಮಾಡೇ ಮಾಡ್ತಾರೆ. ಬಟ್ ಸುದೀಪ್ ಸರ್ ಹೆಸರಿಗೆ ಒಂದು ಹೆಣ್ಮಗಳು SSLC pass ಮಾಡ್ತಾರೆ ಫಸ್ಟ್ ಕ್ಲಾಸ್ ಅಂದರೆ ಅದು ನಿಜವಾದ ಒಬ್ಬ ಅಭಿಮಾನಿ ಹೀರೋಗೆ ಕೊಡ್ತಕ್ಕಂಥ ರೆಸ್ಪೆಕ್ಟು. ಸೊ ಅಭಿಮಾನಿಗಳು ಮತ್ತು ಹೀರೋ ನಡುವಿನ ಸಂಬಂಧ ಹೇಗಿರಬೇಕು ಅಂತ ನೀವಿನ್ನು ಮುಂದಕ್ಕೆ ಪ್ರಿಪೇರ್ ಮಾಡಿದ್ರೆ ಒಂದು ತಲೆಯಲ್ಲಿ ಒಂದು ಇಮೇಜ್ ಬಂದಿದೆ ಆಫ್ಟರ್ ಸುದೀಪ್ ಸರ್ನ ಮೀಟ್ ಮಾಡಿದ್ಮೇಲೆ.
ಹೌದು ಹೌದು ಹೌದು, ಏಕೆಂದರೆ ಇವಾಗ ನಾವು ಅವ್ರ ಅಭಿಮಾನಿಯಾಗಿ ನಾವು ಏನೇನೋ ಮಾಡ್ಕೊಂಡು ಹೋದರೆ ಅದು ಅವ್ರಿಗೆ ಏನು ಹೇಳ್ತಾರೆ, ಏ ಕಿಚ್ಚ ಸುದೀಪ್ ಅಭಿಮಾನಿಯಪ್ಪ, ಇಂಥವ್ರು ಹಿಂಗಿಂಗೆ, ಇಂಥವ್ರ ಅಭಿಮಾನಿ ಅಂತೆ ಇವರು ಅನ್ನೋದು ಹೆಸ್ರು ಬಂದುಬಿಡುತ್ತೆ.
ಹಿಂಗಿರಬೇಕು
ಯಾಕೆಂದರೆ ನಮ್ಮಿಂದ ಬಾಸ್ ಹೆಸ್ರು ಹಾಳಾಗೋದು ನಮಗೂ ಇಷ್ಟ ಇರಲ್ಲ ಅಲ್ವಾ? ಸೊ ಹಂಗಾಗಿ ಅವ್ರ ಹೆಸ್ರು ಹೌದು, ಅವ್ರು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ನಾವು ಯಾವುದೇ ರೀತಿ ಅವರ ಅಭಿಮಾನಿಗಳೇ ಯಾರೇ ಇದ್ದೀವಿ, ಯಾವುದೇ ಕಾರಣಕ್ಕೂ ನಮ್ಮ ಬಾಸ್ಗೆ ಯಾವುದೇ ರೀತಿ ಬ್ಲ್ಯಾಕ್ ಮಾರ್ಕ್ ಅನ್ನೋದನ್ನ ತರಲ್ಲ, ಸಾಧ್ಯನೇ ಇಲ್ಲ.
ಅಂದರೆ ಯಥಾ ರಾಜ ತಥಾ ಪ್ರಜೆ ಸಾಧ್ಯನೇ ಇಲ್ಲ. ಅಂದರೆ ಯಥಾ ರಾಜ ತಥಾ ಪ್ರಜೆ, ಹೀರೋ ಹೆಂಗಿರ್ತಾನೆ ಹಂಗೆ ಅವರ ಫ್ಯಾನ್ಸ್ ಇರ್ತಾರೆ.
ಹೌದು, ನಾವು ಹೌದು ಶ್ಯೂರ್ಲಿ, ಹೌದು ಶ್ಯೂರ್ಲಿ.
ಹಾಂ,
ಹೆಂಗೆ ಸ್ಫೂರ್ತಿಯಾಗಿ ಮಾದರಿಯಾಗಿ ನಿಂತಿದ್ದಾರೋ ಅದೇ ಥರ ನಾವು ಸುಧಾ ಸ್ಫೂರ್ತಿಯಾಗಿ ಮಾದರಿಯಾಗಿ ನಿಂತ್ಕೊಂಡು ಕೆಲವೊಂದಷ್ಟು ನಮ್ಮ ಕೈಲಾದಷ್ಟು ಸಹಾಯನೂ ನಾವು ಮಾಡೋಣ. ಬೆಳವಣಿಗೆ ಹೇಗಾಗುತ್ತೆ ಅದರ ಮೇಲೆ ನೋಡಿ ನಾವು ಕೂಡ ಯಾರು ಇದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಅವ್ರ ಬೆನ್ನ ಹಿಂದೆ ನಾವು ಕೂಡ ನಿಂತ್ಕೊಳ್ಳೋಣ. ಯಾಕೆ ಅಂದರೆ ನಾವು ಒಂದು ಟೀಮ್ ಅಂದ್ಕೊಂಡು ಮಾಡಿಕೊಂಡು ನಾವು ನಮ್ಮ ಬಾಸ್ ಹೆಸ್ರಲ್ಲಿ ಮಾಡಿದಾಗ ನಮ್ಮ ಬಾಸ್ಗೂ ಕೀರ್ತಿ ಇರುತ್ತೆ, ಅವ್ರಿಗೂ ಎಲ್ಲ ಜನಗಳ ಆಶೀರ್ವಾದ ಇರುತ್ತೆ. ಟೆಕ್ನಿಷಿಯನ್ ಕೇಳಿದ್ರು ಏನು ಮಾಡ್ತಾಯಿದ್ದೀರಾ ಅಂತ, ಲ್ಯಾಬ್ ಟೆಕ್ನಿಷಿಯನ್ ವರ್ಕ್ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಸರಿ ಆಯಿತು, ಒಳ್ಳೇದಾಗಲಿ, ಇನ್ನೂ ಎತ್ತರಕ್ಕೆ ಬೆಳೀರಿ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ಕೊಟ್ರು.
ಹೆಂಗೆ ಆಲ್ ಆಫ್ ಸಡನ್ 3 ದಿನಕ್ಕೆ ಇಷ್ಟೊಂದು ಬ್ಯೂಟಿಫುಲ್ ಆದ ಕನಸು ನೆರವೇರಿದೆ ಗುಡ್ ನ್ಯೂಸ್ ವಾಹಿನಿಗೆ ಬಂದ ಮೇಲೆ?
ಹೌದು, ನಿಜ ಹೇಳಬೇಕು ಅಂದ್ರೆ ನಂಗೆ ಈಗಲೂ ನಂಬೋಕ್ಕಾಗ್ತಿಲ್ಲ, ನನ್ನ ಬಾಸ್ ನೋಡ್ಕೊಂಡು ಬಂದಿದ್ದೀನಿ ಅನ್ನೋದು ಇನ್ನೂ ನಂಬೋಕ್ಕಾಗ್ತಿಲ್ಲ.
ಕನಸು ಅನ್ನಿಸ್ತಿದೆ.
ನಾನು ಆ್ಯಕ್ಚುಲಿ ಇದನ್ನು ಟ್ಯಾಟು ನೋಡಿದಾಗಲೇ ಓ ಮೀಟ್ ಮಾಡಿದೆ ನನ್ನ ಬಾಸ್ನ ಅನ್ನೋದು ಮೈಂಡ್ ಸೆಟ್ ಬರ್ತಾ ಇರೋದು. ನನಗೆ ಇನ್ನೂ ಸುಧಾ ನಂಬೋಕ್ಕಾಗ್ತಿಲ್ಲ. ಆ್ಯಕ್ಚುಲಿ ಅಲ್ಲಿಂದ ಆಚೆ ಬರಬೇಕಾದ್ರೂ ಅಷ್ಟೇ ಫುಲ್ ಒಂಥರ ಅವ್ರ ಮುಂದೆ ಕೂತಾಗಲೂ ಅಷ್ಟೇ ಅವ್ರ ಹತ್ರ ಮಾತಾಡೋದಕ್ಕಿಂತ ಹೆಚ್ಚಾಗಿ ಅವ್ರನ್ನೇ ನೋಡ್ತಂಗೆ ಕೂತಿದ್ದೆ. ಅವ್ರನ್ನ ನೋಡಿದ ತಕ್ಷಣ ಕಣ್ಣಲ್ಲೆಲ್ಲ ನೀರು ಬರ್ತಿತ್ತು. ಲೈಕ್ ಒಂಥರ ಸ್ವರ್ಗನೇ ಕೆಳಗೆ ಬಂದಂಗಿತ್ತು ನನಗೆ, ಆ ಥರ ಫೀಲ್ ಕೊಡ್ತು.
ಅಂದರೆ ಈ ಬಾರಿ ದಸರಾ ಗಿಫ್ಟ್ ಕೊಟ್ಟರು ಕಿಚ್ಚ ಸುದೀಪ್ ನಿಮಗೆ,
ಶ್ಯೂರ್ಲಿ ಒಂಥರ ಬಂಪರ್ ಆಫರ್ ಅಂತಾರಲ್ಲ ಹಾಗೆ ನನಗೆ ಬಾಸ್ ಕಡೆಯಿಂದ ಬಂಪರ್ ಆಫರ್ ಸಿಕ್ತು.
ಸರ್ಪ್ರೈಸ್ ಅಂತೆ ತುಂಬ.
ತುಂಬ ಸರ್ಪ್ರೈಸ್ ಆಗಿತ್ತು.
ಲೈಫ್ ಟೈಮಲ್ಲಿ ಮರೆಯಂಗಿಲ್ಲ.
ಇಲ್ಲ, this is ನಾನು ಇದನ್ನು ನಂದು ಲೈಕ್ ಸೆಕೆಂಡ್ ಬರ್ಡೇ ಅಂತ ಸೆಲೆಬ್ರೇಷನ್ ಮಾಡಿಬಿಡ್ತೀನಿ ನಾನು. ಆ್ಯಕ್ಚುಲಿ ಈ ದಿನನ ನಾನು ಸೆಕೆಂಡ್ ಬರ್ಡೇ ಅಂತ ಸೆಲೆಬ್ರೇಷನ್ ಮಾಡಿ ಬಡವರು ಏನಿದ್ದಾರೆ ಅವರಿಗೆ ನಾನು ಏನಾದ್ರು ಸಹಾಯ ಮಾಡಿಬಿಡ್ತೀನಿ ಈ ದಿನದಲ್ಲಿ. ಅದನ್ನು ನಡೆಸ್ಕೊ ಬರ್ತೀನಿ ಇನ್ಮೇಲಿಂದ.
ಅದೇ ಸುದೀಪ್ ಸರ್ ಭೇಟಿ ಮಾಡಿದ ದಿನನೇ ನಿಮ್ಮದು ಸೆಕೆಂಡ್ ಬರ್ಡೇ, ಅಂದರೆ ಆ ಫೋಟೋಸ್ನ ಒಂಥರ ಫ್ರೇಮ್ ಹಾಕಿ ಇಟ್ಬಿಡ್ತೀರಾ?
ಹೌದು, ಯಾ ಶ್ಯೂರ್ಲಿ, ಅದೊಂಥರ ಮೆಮೊರೇಬಲ್. ಯಾಕೆಂದರೆ ಸ್ಪೆಸಿಫಿಕ್ ಆಗಿ ಒಬ್ರನ್ನ ಗುರುತಿಸಿ ಕರೀತಾರೆ ಅಂತ ಅಂದರೆ ಅದು ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಅಷ್ಟು ಖುಷಿ ಆಗ್ತಿದೆ. ಲೈಕ್ ನನಗೆ ಹೆಂಗೆ ಅನ್ನಿಸ್ತಿದೆ ಅಂದರೆ ಎಲ್ಲರೂ ಬೆಟ್ಟ ತುದಿಗೆ ಹೋಗ್ಬಿಟ್ಟು ಜೋರಾಗಿ ಕಿರ್ಚಿ ಆನಂದಿಸ್ಬೇಕು ಅನ್ನೋ ಅಷ್ಟು ಫೀಲ್ ಆಗ್ತಿದೆ ಅವ್ರನ್ನ ಮೀಟ್ ಮಾಡಿದ್ದು.
ಹತ್ಬಿಡೋಣ ಬೆಟ್ಟ, ಚಾಮುಂಡಿ ಬೆಟ್ಟ ಹೌದಾ?
ಅಂದರೆ ಅಲ್ಲಿ ಪಬ್ಲಿಕ್ ಇರ್ತಾರೆ, ಪಬ್ಲಿಕ್ಕಿಗೂ ಕಷ್ಟ ಆಗುತ್ತೆ.
ಗೋಪಾಲ ಸ್ವಾಮಿ ಬೆಟ್ಟ,
ಅಲ್ಲೂ ಸುಧಾ ಪಬ್ಲಿಕ್ಸ್ ಇರ್ತಾರಲ್ವ, ಯಾರು ಇಲ್ದಿರೋ ಬೆಟ್ಟಕ್ಕೆ ಹೋಗಿ ಕಿರ್ಚಬೇಕು ಜೋರಾಗಿ.
ಮತ್ತೆ ಯಾವ ಬೆಟ್ಟಕ್ಕೆ ಹೋಗೋಣ?
ಹಂಗೂ ಕಾರಲ್ಲಿ ಸ್ವಲ್ಪ ಕಿರ್ಚಾಡ್ಕೊಂಡ್ ಬಂದೆ, ಡ್ಯಾನ್ಸ್ ಮಾಡಿಕೊಂಡು.
ಅಂದರೆ ನಿಮಗೆ ತಟ್ಕೊಂಡ್ರ ಡ್ರೈವರ್
ಅವರು ಸುಧಾ ನಮ್ಮ ಜೊತೆ ಎಂಜಾಯ್ ಮಾಡ್ತಿದ್ರು, ಅಂಕಲು ಸುಧಾ.
ಅಲ್ಲ, ಅದೇನು ಸುದೀಪ್ ಸರ್ದೆಲ್ಲ ಭೇಟಿ ಮಾಡಿ ಬರ್ತಿದ್ರಿ. ನಮ್ಮ ಸ್ನೇಹಿತರು ಲೋಕೇಶ್ವರ್ ಅವರು ಆ್ಯಕ್ಚುಲಿ ನನಗೆ ನಿಮ್ಮ ನಂಬರ್ ಕೊಟ್ಟು ಕಾಂಟ್ಯಾಕ್ಟ್ ಮಾಡ್ತಾರೆ, ಸುದ್ದಿ ಮಾಡ್ತೀವಿ, ವೈರಲ್ ಆಗ್ತೀರಾ, ಸುದೀಪ್ ಸರ್ ಭೇಟಿ ಆಗ್ತಾರೆ.
ಹೌದು ಹೌದು
ನೋಡಿ, ನಿಮಗೆ ಸುದೀಪ್ ಸರ್ ಬಗ್ಗೆ ಇರೋ ಅಭಿಮಾನ ಒಂದು ಕಡೆ, ಅವರೆಲ್ಲ ಟ್ರಾಫಿಕ್ ಸಿಗ್ನಲ್ ಪಾಸ್ ಮಾಡಿ ನಿಲ್ಲಿಸ್ಬಿಟ್ಟಿದ್ರಂತಲ್ಲ, ಆ ಖುಷಿನಾಗ ಏನು?
ಹೌದು ಹೌದು, ಅದು ಫೋಟೋ ನೋಡ್ತಾ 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 ಅವ್ರು ಏನು ಮಾಡ್ತಿದ್ದಾರೆ, ಸಿಗ್ನಲ್ಲು ರೆಡ್ ಬಂದಿರೋದು ನೋಡಿಲ್ಲ, ಹಂಗೆ ಮೂವ್ ಆಗ್ತಾ ಇದ್ದಾರೆ. ಅಲ್ಲಿ ಸುತ್ತ ಜನ ತುಂಬ್ಕೊಂಡಾಗ ಇಲ್ಲಿ ಯಾಕೆ ಜನ ಇಷ್ಟೊಂದು ತುಂಬ್ಕೊಂಡಿದ್ದಾರೆ ನನ್ನ ಹತ್ರ ಅಂತ ನೋಡಿ ಆಮೇಲೆ ಸಾರಿ ಕೇಳ್ಕೊಂಡು ಸ್ವಲ್ಪ ನಾವು ಮುಂದೆ ಮೂವ್ ಆದೋ.
ಫುಲ್ ಎಕ್ಸೈಟ್ಮೆಂಟಲ್ಲೇ ಬಂದಿದ್ದೀರಾ?
ಹೌದು, ತುಂಬಾ ಎಕ್ಸೈಟೆಡ್ ಆಗಿ ಬಂದಿದ್ದೀವಿ. ಮತ್ತು ಅಲ್ಲಿ ಹೋಟೆಲಲ್ಲೂ ಸುಧಾ ಒಂದು ನಮ್ಮನ್ನ ಗುರುತಿಸಿ ನನ್ನನ್ನು ಮಾತಾಡ್ಸಿಸಿ ಒಂದು ಫೋಟೋನು ಸುಧಾ ತಗೊಂಡ್ರು. ಅದು ಸುಧಾ ಖುಷಿ ಆಗ್ತಿದೆ. ಎಲ್ಲೋದ್ರೂ ಒಂದು ಗುರ್ತಿಸ್ತಿದ್ದಾರೆ. ಮತ್ತು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿದೆ. ಮತ್ತು ನಿನ್ನೆನೂ ಅಷ್ಟೇ, ಏನಿದೆ ಮೈಸೂರು ಮಾರ್ಕೆಟು ಅಲ್ಲೂ ಅಷ್ಟೇ ತುಂಬ ಜನ ಮಾತಾಡಿಸಿ ತುಂಬಾ ಖುಷಿ ಪಟ್ಕೊಂಡು, ನೀನು ಬಿಡಮ್ಮ, ನೀನು ಒಳ್ಳೆ ಹುಡುಗಿ, ನೀನು ನೋಡಿದ್ರೇ ಗೊತ್ತಾಗ್ತಿದೆ ಹಾಗೆ ಹೀಗೆ ಅಂತ ಹೇಳಿ ಫ್ರೀಯಾಗೆಲ್ಲ ಕೊಡೋಕೆ ಬರ್ತಿದ್ರು. ನಮಗೆ ಅದು ಭಾರ ಅನಿಸುತ್ತೆ ಆ್ಯಕ್ಚುಲಿ ಫ್ರೀಯಾಗೆಲ್ಲ ಕೊಡೋದು. ಯಾಕೆ ಅಂದರೆ ಅಷ್ಟು ನಾವು ಯಾವತ್ತೂ ಇದು ಮಾಡ್ಕೊಂಡಿಲ್ವಲ್ಲ. ಸೊ ನೀವು ಅಟ್ಲೀಸ್ಟ್ ಸ್ವಲ್ಪನಾರು ಹಣ ತಗೋಬೇಕು ಅಣ್ಣ ಅಂತ ಹೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕೊಟ್ಟು, ಅವರು ಸುಧಾ ನೆನ್ನೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನೆನ್ನೆ ಎಲ್ಲ ನಾವು ಮಾರುಕಟ್ಟೆಯಲ್ಲಿ ಓಡಾಡಬೇಕಾದ್ರೆ ಗುರುತಿಸಿ ಮಾತಾಡಿಸಿ ತುಂಬ ಸಪೋರ್ಟ್ ಮಾಡಿದ್ರು.
ಓಕೆ, ಈಗ ಎಲ್ಲ ಗುರುತಿಸ್ತಾ ಇದ್ದಾರೆ. ಈಗ ಸುದೀಪ್ ಸರು ಗುರುತಿಸಾಯ್ತು, ಅವರು ನಿಮ್ಮನ್ನ ಕೈಗೆ ಸ್ವಹಾಕ್ಷರದಲ್ಲಿ ಕಿಚ್ಚ ಸುದೀಪ್ ಅಂತ ಆಟೋಗ್ರಫಿ ಬೇರೆ ಕೊಟ್ಟಿದ್ದಾರೆ.
ಹೌದು ಹೌದು
ಸೊ ಮೊನ್ನೆ ನೀವು ಮಾತಾಡಬೇಕಾದ್ರೆ ಒಂದು ವರ್ಡನ್ನು ನನ್ನ ಹತ್ರ ಹೇಳಿದ್ರಿ, ಇನ್ನೂ ನೆನಪಿದೆ. ನಾವು ಚಿಕ್ಕ ಏಜಲ್ಲಿ ಗಣಪತಿ ಮುಂದ್ಗಡೆ ಪೆಂಡಲ್ ಮುಂದೆ ಡ್ಯಾನ್ಸ್ ಮಾಡಿದಾಗ ನಮ್ಮಮ್ಮ ಅಪ್ಪಂಗೆ ಬಂದು ನಮ್ಗೆ ಆಗದೆ ಇರೋರು ತುಂಬ ರೇಗಿಸ್ತಾ ಇದ್ರು, ಏನಪ್ಪ ಹೆಣ್ಮಕ್ಳು ಸಾಕೋ ರೀತಿನ ಅಂತ.
ಹೌದು
ಅದೆಲ್ಲ ನೋಡಿದಾಗ ತುಂಬ ಹರ್ಟ್ ಆಗ್ತಿತ್ತು ಸರ್, ತುಂಬ ಕಣ್ಣೀರಿನಲ್ಲೇ ಬೆಳ್ಕೊಬಂದ್ವಿ. ಯುವ ಸಂಭ್ರಮದಲ್ಲಿ ನಮ್ಮ ಸಂತೋಷಕ್ಕೆ ನಾವು ಡ್ಯಾನ್ಸ್ ಮಾಡೋಕ್ಕೆ ಹೋಗಿದ್ದು, ಅಲ್ಲಿಂದ ನಾನೆಲ್ಲೋ ಪ್ರತಿಭೆ ಅನ್ನೋದು ಹೊರಗಡೆ ಬಂತು ಅಂತ. ಸೊ ಈ ಸುದೀಪ್ ಸರ್ನ ಭೇಟಿ ಮಾಡಿದಿರಿ, ಸಕ್ಸಸ್ ಆಗಿದೆ, ಎಲ್ಲ ಜನ ಗುರ್ತಿ ಹಿಡಿತಾ ಇದ್ದಾರೆ.
ಹೌದು.
ನಿಮಗೆ ತುಂಬ ಕಣ್ಣೀರು ಹಾಕ್ಸಿದಂಥ ವ್ಯಕ್ತಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ಆ್ಯಕ್ಚುಲಿ ಅವ್ರುಗಳಿಗೆ ನಾನು ಹೇಳೋ ಅಂಥದ್ದು ಏನಿಲ್ಲ, ಅವ್ರು ಈಗ ಅರ್ಥ ಮಾಡ್ಕೋಬೇಕಷ್ಟೇ ನಮ್ಮನ್ನು. ಅದು ಬಿಟ್ಟು ಇನ್ನೇನು ಹೇಳೋ ಹಾಗಿಲ್ಲ. ಇದು ನಾನು ಏನು ಹೇಳ್ತೀನಿ ಅಂದರೆ, ಇದು ದೊಡ್ಡ ಮಟ್ಟದ ಸಾಧನೆ ಅಂತ ನಾನು ಹೇಳೋಕ್ಕೋಗಲ್ಲ. ಇದು ಅದೇನೋ ಅಂತಾರಲ್ಲ, ಬೆಳೆಯುವ ಒಳ್ಳೆತನ ಇದ್ದರೆ ಎಲ್ಲ ಆಗುತ್ತೆ, ಒಳ್ಳೆಯದೇ ಆಗುತ್ತೆ.
ಪ್ರಾಮಾಣಿಕತೆ ಅನ್ನೋದಿದ್ರೆ, ಒಳ್ಳೆತನ ಇದ್ದರೆ
ಮತ್ತು ಅದೇನೋ ಹೇಳ್ತಾರಲ್ಲ, ಬೆಳೆಯುವ ಮೊಳಕೆ ಆ ಥರ ಇದೆ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ.
ಲೈಕ್ ಒಂದೊಂದೇ ಸ್ಟೆಪ್ ಮುಂದೆ ಬರ್ತೀನಿ ನಾನು, ಹಾಗೆ ನಾನು ಬರ್ತೀನಿ. ನನ್ನ ಜೊತೆ ಇದ್ದವ್ರಿಗೂ ಸಪೋರ್ಟ್ ಮಾಡಿ. ನಾನು ಏನು ಬೆಳ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರಿಗೆಲ್ಲ ಅಲ್ಲೇ ಉತ್ತರ ಸಿಕ್ಕಿರುತ್ತೆ ಆ್ಯಕ್ಚುಲಿ.
ನಿಮ್ಗೆ ಅನಿಸಿದೆ ಆ ಹುಡುಗ, ಚಿಪ್ಸ್ ಮಾರೋ ಹುಡುಗ ನಿಮಗೆ ಜುಗಲ್ಬಂದಿ ಕೊಡಲಿಲ್ಲ ಅಂದರೆ ನೀವು ಕೂಡ ಇಷ್ಟೊಂದು ವೈರಲ್ ಆಗಲಿಕ್ಕೆ ಸಾಧ್ಯ ಆಗ್ತಿತ್ತಾ?
ಅಂದರೆ ಹಿಂದೆ ವೀಡಿಯೋಗಳು ವೈರಲ್ ಆಗಿದ್ವಲ್ಲ, ಸೊ ಹಂಗಾಗಿ ನಾನು ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೆದಿದ್ದು. ಯಾಕೆಂದರೆ ನಾನು ಎಂದಿನಂತೆ ಡ್ಯಾನ್ಸ್ ಮಾಡ್ತಿದ್ದೆ, ಅವರು ಮಾರಲಿಕ್ಕೆ ಬಂದರು. ಸರಿ, ಅವರು ನಾನು ಡ್ಯಾನ್ಸ್ ಮಾಡ್ತಿದ್ನಲ್ಲ ಅಂದ್ಬಿಟ್ಟು ನನ್ನ ಜೊತೆ ಅವರು ಕೈ ಜೋಡಿಸಿದ್ರು. ನಾನು ಅವರು ಅದು ಇದು ಅಂತ ನಾನು ತಲೆ ಕೆಡ್ಸ್ಕೊಂಡಿಲ್ಲ. ಒಂದು ಹಾಂ ಹೌದು, ಅವ್ರು ಡ್ಯಾನ್ಸ್ ಮಾಡ್ತಿದ್ರಲ್ಲ, ಸೊ ನಾನು ಅವ್ರಿಗೆ ಜಿಗಲ್ ಬಂದು ಕೊಟ್ಟೆ.
ಅವ್ರ ಕಲೆಗೆ ಸಪೋರ್ಟ್ ಮಾಡಿದ್ರಿ,
ಸೊ ಹಂಗಾಗಿ ಇದು ಮಾಡ್ತಾರೆ.
ಇಬ್ಬರು ಯುವ ಸಂಭ್ರಮ ವೈರಲ್ ಆಗೋದ್ರಿ.
ಹೌದು.
ಓಕೆ, 8 ವರ್ಷದ ಸುದೀರ್ಘವಾದ ಒಂದು ಬೇಡಿಕೆಯನ್ನು ಈಡೇರಿಸಲಿಕ್ಕಾಗದೆ ನಿಮ್ಮಮ್ಮ ತುಂಬ ಸಂಕಟ ಪಡ್ತಿದ್ರು. ಸೊ ಈಗ ಈಡೇರಿದೆ. ಸೊ ಅಮ್ಮವರ ರಿಯಾಕ್ಷನ್ ಹೇಗಿತ್ತು ಅಲ್ಲಿ ಸುದೀಪ್ ಅವ್ರ ಹತ್ರ?
ಅಮ್ಮನೂ ಸುಧಾ ನಾನು ಕಣ್ಣಲ್ಲಿ ನೀರು ಹಾಕ್ತಿದ್ದೆ ಅಂತ ಅವರು ಕಣ್ಣಲ್ಲಿ ನೀರು ಹಾಕ್ತಿದ್ರು. ಅವರು ಅಂತಿದ್ರು, ಎಷ್ಟೋ ವರ್ಷದ ಕನಸು, ಈಗ ಎರಡು ವರ್ಷದ ಮಗುವಿಂದನೂ ನಿಮ್ಮ ಕಂಡ್ರೆ ಇಷ್ಟ ಅವಳಿಗೆ ಅಂತೆಲ್ಲ ಹೇಳಿ ಅವರೂ ಸ್ವಲ್ಪ ಅವರು ಸುಧಾ ಶಾಕ್ ತಗೊಂಡ್ರು. ನಿಜ ನಾನು ಮೀಟ್ ಆದ್ನ ಬಾ ಸುದೀಪ್ ಸರ್ನ ಅಂತ ಅಂದ್ಕೊಂಡು ಅವರು ಸುಧಾ ಶಾಕ್ ಆದರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.